ಇಲ್ಲ, ನಾನು ಬದುಕಕ್ಕಿಲ್ಲ. ಭವ್ಯ ನಂಗೆ ಸಿಗಲ್ಲ ಅಂದಮೇಲೆ ನಾನಿನ್ ಯಾಕೆ ಬದುಕಬೇಕು? ಇನ್ನು ಯಾರಿಗೋಸ್ಕರ ಬದುಕಬೇಕು? ನಾನು ಬದುಕಿರಲ್ಲ. <laughs> ತುಂಬ ನೋವಾಗ್ತಿದೆ ಮನ್ಸಿಗೆ. ಭವ್ಯನೇ ಬೈದು ಹೊಡೆದು ಕಳಿಸ್ಬಿಟ್ಲು, ಅವಳಿಗೆ ನಾನು ಇಷ್ಟ ಇಲ್ಲ ಅಂತ. ಇನ್ನು ಯಾಕೆ ಬದುಕಿರ್ಲಿ ನಾನು? ನನ್ಗೆ ಅವಳು ಸಿಗ್ನಿಲ್ಲ ಅಂದಮೇಲೆ ನಾನಿರಲ್ಲ, ನಾನಿರಲ್ಲ. ನನಗೆ ಸಿಗ್ದಿರೋ ಅವಳು ಇನ್ಯಾರಿಗೂ ಸಿಗಬಾರ್ದು. ನಾನು ಸತ್ ಮೇಲೆ ಸಾಯೋವರೆಗೂ ಅವಳು ಒಂಟಿಯಾಗಿರ್ಬೇಕು. ಅದಕ್ಕೆ ನನ್ನ ಸಾವಿಗೆ ಭವ್ಯನೇ ಕಾರಣ ಅಂತ ಬರೆದು ಸತ್ತೋಗ್ತೀನಿ. ಆಗ ಅವಳನ್ನ ಜೈಲ್ಗೆ ಹಾಕ್ತಾರೆ, ಅವಳು ಅಲ್ಲೇ ಇರಲಿ ಒಂಟಿಯಾಗಿ. ಆದರೆ ಇನ್ನೊಬ್ಬನ ಮದುವೆ ಆಗೋದು ನನಗಿಷ್ಟ ಇಲ್ಲ. ಸಾಯೋವರೆಗೂ ಅವಳು ನನ್ನ ನೆನಪಲ್ಲಿರಬೇಕು. ನನಗೆ ಸಿಗ್ದಿರೋ ಅವಳು ಇನ್ಯಾರಿಗೂ ಸಿಗಬಾರ್ದು. ಅದಕ್ಕೆ ಅವಳ ಹೆಸರು ಬರೆದಿಟ್ಟು ಸತ್ತೋಗ್ತೀನಿ. ಈ ಬಿಯರ್ ಬಾಟ್ಲಲ್ಲಿ ವಿಷ ಬೆರ್ಸ್ಕೊಂಡಿದ್ದೀನಿ. ಹಂಗೆ ಘಟಘಟ ಅಂತ ಕುಡಿದ್ಬಿಟ್ಟು ಸತ್ತೋಯ್ತೀನಿ, ಸತ್ತೋಯ್ತೀನಿ ಭವ್ಯ, ಸತ್ತೋಯ್ತೀನಿ. ನಿನ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಆದ್ರೂ ನನ್ ಕಂಡ್ರೆ ನಿಂಗೆ ಇಷ್ಟ ಇಲ್ಲ ಅಲ್ವಾ? ಬರೀ ಶಾಪಿಂಗ್ ಮಾಡಿಸ್ಲಿಲ್ಲ ಅಂತ ನಾನು ಲವ್ ಬ್ರೇಕಪ್ ಮಾಡ್ಕೊಂಡೆ. ನಿನ್ನ ಪ್ರೀತಿ ಅಷ್ಟೇನಾ? ಆದರೆ ನನ್ನ ಪ್ರೀತಿ ಸುಳ್ಳಲ್ಲ. ನೀನಿಲ್ಲದೆ ನಾನು ಇರಲ್ಲ, ಸತ್ತೋಗ್ತೀನಿ ನಾನು. <laughs> ಅಮ್ಮ ಸಾರಿ ಕಣಮ್ಮ, ನಿನ್ಗೋಸ್ಕರ ನಾನು ಬದುಕಬೇಕು ಅನ್ಸ್ತದೆ. ಆದರೆ ನೋವು ತಡ್ಕೊಂಡು ಬದುಕಿರಕ್ ಆಯ್ಕಿಲ್ಲ. ನನಗೆ ಕ್ಷಮಿಸ್ಬಿಡು ಅಮ್ಮ, ಅಪ್ಪ, ನನಗೆ ಕ್ಷಮಿಸ್ಬಿಡಿ. Bhavya, I love you Bhavya, I love you forever. ಹಾಗೆ miss you, miss you so much. Bye. ನೀನು ನನ್ನ ಕೊನೆವರೆಗೂ ನೆನೆಸ್ಕೋಬೇಕು ಅಂತ ನನ್ನ ಸಾವಿಗೆ ನೀನೇ ಕಾರಣ ಅಂತ ಬರ್ದಿಟ್ಟು ಹೋಗ್ತಿದ್ದೀನಿ. ಕೋಪ ಮಾಡ್ಕೊಂಡಾದ್ರೂ ಸರಿ, ನೀನು ಬೇರೆ ಯಾರನ್ನೂ ಮದುವೆ ಆಗದೆ ನನ್ನ ನೆನಪಲ್ಲೇ ಇರು. ಹಂಗೆ ಮಾಡಿದ್ದೀನಿ. ಕುಡಿತಾ ಇದ್ದೀನಿ, ವಿಷ ಕುಡಿತಾ ಇದ್ದೀನಿ. Bhavya, I love you, I love you Bhavya. ಕುಡ್ದ್ಬಿಟ್ಟೆ, ವಿಷ ಕುಡ್ದ್ಬಿಟ್ಟೆ ನಾನು ಭವ್ಯ. ನಿನ್ಗೋಸ್ಕರ ವಿಷ ಕುಡ್ದ್ಬಿಟ್ಟೆ. ನಿನ್ಗೋಸ್ಕರ ನನ್ನ ಪ್ರಾಣನೇ ಬಿಡ್ತಾ ಇದ್ದೀನಿ. ವಿಷ ಕುಡಿಯಕ್ ಭಯ ಆದ್ರೂ ಈ ಬಿಯರ್ ಬಾಟ್ಲಿಗೆ ಎಣ್ಣೆಗೆ ಮಿಕ್ಸ್ ಮಾಡ್ಕೊ ಕುಡ್ದಿದ್ದೀನಿ. ಅಮರ ಪ್ರೇಮಿ ಸಂಜು, ನನ್ನ ಸತ್ ಮೇಲಾರು ನನ್ನ ಪ್ರೀತಿ ಏನು ಅಂತ ಭವ್ಯಂಗೆ ಅರ್ಥ ಆಗುತ್ತೆ. ಭವ್ಯ, ಭವ್ಯ, ಸತ್ತೋಯ್ತಾ ಇದ್ದೀನಿ. ಬಾಯ್ ಭವ್ಯ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು ಪ್ರೇಮದ ಕಾದಂಬರಿ. Bhavya, I love you Bhavya, I love you.
ಯಾರಮ್ಮ ಇದ್ದೀರಿ ಮನೇಲಿ?
ಸರ್, ಇದೇನು ಸರ್ ನಮ್ಮನೇಲಿ ನೀವು? ಯಾಕೆ ಸರ್ ನಮ್ಮನೆಗೆ ಬಂದಿದ್ದೀರಿ?
ಬರ್ಬೇಕಾಯ್ತು ಬಂದು.
ಏನಾಯ್ತು ಸರ್ ನೀವು ನಮ್ಮನೆಗೆ?
ಹೇಳ್ತೀನಿ ಹೇಳ್ತೀನಿ. ಭವ್ಯ ಅಂದರೆ ಯಾರು? ಇದು ಭವ್ಯ ಮನೆ ತಾನೆ?
ಹೌದು ಸರ್, ನಾವು ಅವಳ ಅಪ್ಪ ಅಮ್ಮ.
ಓ, ನೀವೇನಾ?
ಯಾಕೆ ಸರ್, ಏನಾಯ್ತು ಸರ್? ಅವಳನ್ನ ಯಾಕೆ ನೀವು ಹುಡ್ಕೊಂಡ್ ಬಂದಿದ್ದೀರಾ?
ಸಮಾಧಾನ ಸಮಾಧಾನ.
ನಮಗೆ ತುಂಬ ಭಯ ಆಗ್ತಿದೆ ಸರ್.
ನೋಡಿ, ನಿಮ್ಮ ಮಗಳು ಕರೀರಿ.
ಯಾಕೆ ಸರ್, ಏನಾಯ್ತು ಅಂತ ಹೇಳಿ.
ಕರೀರಿ ಮೊದಲು. ನನಗಿಂತ ಹೆಚ್ಚಾಗಿ ನೀವೇ ಪ್ರಶ್ನೆ ಕೇಳ್ತಿದ್ದೀರಾ. ಕರೀರಿ ನಿಮ್ಮ ಮಗಳನ್ನ, ಭವ್ಯನ್ ಕರೀರಿ.
ಕರಿತೀನಿ ಸರ್. ನಿಮ್ದು ಅಮ್ಮ ಏನಾಯ್ತು ಅಂತ ಹೇಳಿ.
ಹೇಳ್ತೀನಿ ಹೇಳ್ತೀನಿ, ಹೇಳಕ್ಕೆ ಬಂದಿದ್ದೀನಿ.
ಭವ್ಯ, ಏನಮ್ಮ ನಿನ್ನ ಹುಡ್ಕೊಂಡು ಪೊಲೀಸ್ನವ್ರು ಬಂದವ್ರೆ. ನನ್ನ ಹುಡ್ಕೊಂಡ ಯಾಕೆ ಗೊತ್ತಿಲ್ಲ, ನಿನ್ ಕರೀತಾರೆ ಬಾ ಕೇಳೋದೇನು. ಅಮ್ಮ ನಂಗೆ ಭಯ ಆಯ್ತದ, ನಾನು ಬರೀಕಿಲ್ಲ. ಏ ಬಾ, ಅದೇನು ಕೇಳು ಬಾ.
ಭವ್ಯ ಅಂದರೆ ನೀನೇನಾ?
ಹ್ಞೂ ಸರ್, ನಾನೇ.
ನಿನಗೆ ಸಂಜು ಅಂದರೆ ಯಾರು ಗೊತ್ತಾ?
ಹಾಂ, ಯಾಕೆ ಸರ್? ಇಲ್ಲ ಇಲ್ಲ, ನಂಗೆ ಯಾರು ಗೊತ್ತಿಲ್ಲ.
ಸುಳ್ಳು ಹೇಳ್ಬೇಡ, ನಿಜ ಹೇಳು.
ಇಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ವಾ? ತಗೋ, ಇದನ್ನು ಓದು.
ಇಲ್ಲ ಸರ್, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ಯಾಕೆ ಸರ್, ಏನಾಯ್ತು? ಏನಿದೆ ಅದರಲ್ಲಿ? ಏನಿದೆ ಭವ್ಯ? ಏನ್ ಸರ್ ಇದೆಲ್ಲ? ನಮ್ಗೊಂದು ಅರ್ಥ ಆಯ್ತಿಲ್ಲ, ಅದೇನು ಅಂತ ಸರಿಯಾಗಿ ಹೇಳಿ.
ನೋಡಿ ಅಮ್ಮ, ಸಂಜು ಅನ್ನೋ ಹುಡುಗ ಇದೇ ಊರು ಹುಡುಗ ಸೂಸೈಡ್ ಮಾಡ್ಕೊಂಡಿದೆ.
ಹಾ,
ಆ ಹುಡುಗ ನಿಮ್ಮ ಮಗಳು ಭವ್ಯನ ಲವ್ ಮಾಡ್ತಿದ್ದಂತೆ. ಲವ್ ರಿಜೆಕ್ಟ್ ಮಾಡಿದ್ದಕ್ಕೆ ನನ್ನ ಸಾವಿಗೆ ಭವ್ಯನೇ ಕಾರಣ ಅಂತ ಬರ್ದಿಟ್ಟು ವಿಷ ಕುಡ್ದಿದ್ದಾನೆ.
ಅಯ್ಯೋ ಇಲ್ಲ ಸರ್, ನನ್ನ ಮಗಳದ್ದೇನು ತಪ್ಪಿಲ್ಲ
ನೋಡಿ ಅಮ್ಮ, ಆ ಹುಡುಗನೇ ಬರ್ದಿಟ್ಟು ಸೂಸೈಡ್ ಮಾಡ್ಕೊಂಡಿರೋದ್ರಿಂದ ನಿಮ್ಮ ಹುಡುಗಿನ ಅರೆಸ್ಟ್ ಮಾಡ್ತಿದ್ದೀವಿ.
ಸರ್. ಸರಿ ಇಲ್ಲ ಸರ್, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ನನ್ನನ್ನು ಲವ್ ಮಾಡ್ತಿದ್ದೆ, ಆದ್ರೆ ಇವಾಗ ಲವ್ ಮಾಡ್ತಿಲ್ಲ. ಬರೀ ಲವ್ ಮಾಡಲ್ಲ ಅಂದಿದ್ದಕ್ಕೆ ಹೆಂಗ್ ಮಾಡ್ಬಿಟ್ಟವನೆ. ನನ್ನ ಬಿಟ್ಬಿಡಿ ಸರ್, ನನ್ನ ಇಲ್ಲಿ ಏನು ತಪ್ಪಿಲ್ಲ
ನೋಡಮ್ಮ, ನಿನ್ನ ಹೆಸರು ನೀನೇ ಕಾರಣ ಸಾವಿಗೆ ಅಂತ ಬರ್ದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಇದಕ್ಕಿಂತ ಇನ್ನೇನು ಬೇಕು? ಸೊ ನೀನು ತನಿಖೆ ಮಾಡಲೇಬೇಕು.
ಸರ್. ನನ್ನ ಬಿಟ್ಬಿಡಿ ಸರ್, ನನ್ನ ಬಿಟ್ಬಿಡಿ
ಈ ವಯಸ್ಸಿಗೆ ಯಾಕಮ್ಮ ಬೇಕಾದೆಲ್ಲ? ಎಂತೆಂಥ ಪೋಲಿ ಪೊರ್ಕಿಗಳನ್ನೆಲ್ಲ ಲವ್ ಮಾಡಿದ್ರೆ ಎಂಥ ಸ್ಥಿತಿ ಬರುತ್ತೆ ಅಂತ ಗೊತ್ತಾಯ್ತಾ? ಈ ವಯಸ್ಸಿಗೆ ಏನಕ್ಕೆ ಬೇಕಾದೆಲ್ಲ? ನೋಡಿವಾಗ ನಿನ್ ಜೈಲ್ ಕಂಬಿ ಎಣ್ಸಂಗಾಯ್ತು. ಹೆಣ್ಮಕ್ಳು ಬುದ್ಧಿನೇ ಕಲಿಯಲ್ವಲ್ಲ, ಎಂತೆಂಥವನೋ ನಂಬ್ತವೆ.
ಸರ್. ನನ್ನ ಮಗಳನ್ನ ಬಿಟ್ಬಿಡಿ ಸರ್, ಪಾಪ ಅವನಾಗ ಅವನು ಸೂಸೈಡ್ ಮಾಡ್ಕೊಂಡ್ರೆ ಈ ನನ್ನ ಮಗಳೇನು ಮಾಡೋಳು? ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್.
ಏ ಬಿಡಮ್ಮ, ಕಾಲ್ ಬಿಡಮ್ಮ. ಹೇಳು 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 ಮೇಲೆ.
ನಿಮ್ದಮ್ಮಯ್ಯ ಸರ್, ನನ್ನ ಮಗಳು ಕರ್ಕೋಗ್ಬೇಡಿ, ನನ್ನ ಮಗಳು ಬಿಟ್ಬಿಡಿ. ನಿಮ್ಮ ಕಾಲು ಬಿಡಕ್ಕಿಲ್ಲ ನಾನು.
ಏ ಕಾಲ್ ಬಿಡಮ್ಮ, ಎದ್ದೇಳ ಮೇಲೆ.
ಇಲ್ಲ ಸರ್, ನನ್ನ ಮಗಳನ್ನ ಬಿಟ್ಬಿಡಿ, ಅವಳದೇನು ತಪ್ಪಿಲ್ಲ, ಬೇಕಾದ್ರೆ ನನ್ನ ಕರ್ಕೋಗಿ. ನನ್ನ ಮಗಳನ್ನ ಬಿಟ್ಬಿಡಿ ಸರ್, ಪಾಪ ಅವಳಿನ್ನೂ ಚಿಕ್ಕ ಹುಡುಗಿ, ನನ್ನನ್ನು ಬೇಕಾದ್ರೆ ಕರ್ಕೋಗಿ. ಪ್ಲೀಸ್ ಸರ್, ಪ್ಲೀಸ್, ನಿಮ್ದಮ್ಮಯ್ಯ ಅಂತೀವಿ.
ಎದ್ದೇಳಮ್ಮ ಫಸ್ಟು. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು ಇವಾಗ. ದಯವಿಟ್ಟು ಸಹಕರಿಸಿ. ಸುಮ್ಮನೆ ಹತ್ತು ಕದ್ದು ರಂಪಾಟ ಮಾಡಬೇಡಿ, ಸುಮ್ಮನೆ ನಮಗೆ ತೊಂದರೆ ಕೊಡಬೇಡಿ.
ಅಯ್ಯೋ ಭವ್ಯ, ನನ್ ಕಂದ, ಎಂತ ಪರಿಸ್ಥಿತಿ ಬಂತೆ ನಿನಗೆ. ಅಮ್ಮ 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 ಅಮ್ಮ, ನಂಗೆ ಭಯ ಆಯ್ತದೆ ಕಣಮ್ಮ, ನನ್ನ ತೇಜನ ಕಳಿಸ್ಬೇಡ ಕಣಮ್ಮ. ಅಯ್ಯೋ ದೇವ್ರೆ, ಏನಪ್ಪ ಇದು? ನನ್ನ ಮಗಿಗೆ ಯಾಕಿಂತ ಶಿಕ್ಷೆ?
ದಾರಿ ಬಿಡಮ್ಮ, ಬಾಮ್ಮ.
ಅಮ್ಮ ಅಮ್ಮ ಸರ್, ನನ್ನ ಮಗಳು ಕರ್ಕೊಂಡು ಹೋಗ್ಬೇಡಿ ಸರ್, ನಿಮ್ದಮ್ಮಯ್ಯ. ಭವ್ಯ ಭವ್ಯ ನನ್ ಕಂದ.
ಭವ್ಯ, ಭವ್ಯ! ಅಯ್ಯೋ ದೇವ್ರೆ, ನನ್ನ ಮಗಳಿಗೆ ಯಾಕಪ್ಪ ಎಂತ ಶಿಕ್ಷೆ ಕೊಟ್ಟೆ? ಹುಡುಗ ತಪ್ಪು ಮಾಡಿದ್ಲು. ನನ್ನ ಕಂದ ಈ ವಯಸ್ಸಿಗೆ ಜೈಲ್ಗೆ ಹೋಗಂಗೈತಲ್ಲಪ್ಪ. ಅಮ್ಮ, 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 ಕಾಪಾಡಮ್ಮ. ಸರ್, ನನ್ನ ಬಿಟ್ಬಿಡಿ ಸರ್, ನಂದೇನೂ ತಪ್ಪಿಲ್ಲ ಸರ್. ಅಮ್ಮ! ಅಯ್ಯೋ ದೇವ್ರೇ, ಉಫ್, ಇದು ಕನ್ಸಾ? ಯಪ್ಪ, ಸಂಜೆ ಸೂಸೈಡ್ ಮಾಡ್ಕೊಂಬಿಟ್ಟಿದ್ನ? ಅದು ಅದಕ್ಕೆ ನಾನೇ ಕಾರಣ ಅಂತ ನನ್ನ ಹೆಸರು ಬರ್ದಿಟ್ಟು. ಯಪ್ಪ, ಎಂಥ ಕನಸು! ಪೊಲೀಸ್ನವ್ರು ಬೇರೆ ಬಂದು ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಯ್ತಿದ್ರು. ಯಪ್ಪ, ಎಂಥ ವಿಚಿತ್ರ ಕನಸು! ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಅವ್ನು ನಿಜವಾಗ್ಲೂ ಹಂಗೇನಾರು ಸೂಸೈಡ್ ಮಾಡ್ಕೊಬಿಟ್ರೆ ನನ್ನ ಹೆಸರು ಬರ್ದಿಟ್ಟು ಅವಾಗ ಏನಪ್ಪ ಮಾಡೋದು? ಥು, ಅವನ್ನ ಲವ್ವೇ ಮಾಡಬಾರ್ದಿತ್ತು ನಾನು. ಒಳ್ಳೆ ಹುಡುಗ ಅಂತ ಅನ್ಕೊಂಡ್ರೆ ಇವನೇನು ಈ ಥರ ನನ್ನ ಲೈಫ್ನೇ ಸ್ಪಾಯ್ಲ್ ಮಾಡಿಬಿಟ್ಟ. ನನ್ನ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೋತಿಲ್ಲ. ಯಾಕೆ ಹಿಂಗಾಯ್ತು? ಎಲ್ಲ ಚೆನ್ನಾಗೇ ಇತ್ತು, ಏನೂ ಇಲ್ದಂಗೆ ಆಗೋಯ್ತು. ಆ ಬಂಗಾರಿನೇ ನೋಡು, ಅರುಣ್ ಜೊತೆ ಆರಾಮಾಗಿದ್ದಾಳೆ. ನನ್ನ ಜೀವನನೇ ಈ ರೀತಿ ಆಗೋಯ್ತು. ಛೇ, ಇವಾಗ ನಾನು ಏನು ಮಾಡಲಿ? ಮದುವೆ ಆಗೋಕ್ಕೂ ಇಷ್ಟ ಇಲ್ಲ, ಆಗದೆ ಇರೋಕ್ಕೂ ಆಯ್ತಿಲ್ಲ. ನನ್ನ ಮಾತು ಯಾರಿಗೂ ಅರ್ಥ ಆಯ್ತಿಲ್ಲ. ನಾನು ಇನ್ನು ಯಾರನ್ನೂ ಲವ್ ಮಾಡಲ್ಲ. ನೀವು ಹೇಳ್ದಂಗೆ ಕೇಳ್ತೀನಂತ ಇದ್ರೂ ಅವ್ರು ಕೇಳ್ತಿಲ್ಲ. ಇನ್ನೇನು ಮಾಡಲಿ? ಏನಾಯ್ತು ಬಂಗಾರಿ? ಯಾಕಮ್ಮ ಅಂತ ಕಿರ್ಚ್ಕೊಂಡಲ್ಲ? ಏನೂ ಇಲ್ಲ ಅಮ್ಮ, ಏನೋ ಕನಸು ಬೀಳ್ತು ಅದಕ್ಕೆ. ಕನ್ಸಾ? ಸರಿ ಸರಿ, ಬಾ, ಎದ್ದು ಸ್ನಾನ ಮಾಡು, ತಿಂಡಿ ತಿನ್ನುವೆ. ಮಾಡ್ತೀನಿ, ನೀನು ಹೋಗು. ಎದ್ದು ಬಾ. ಇನ್ಯಾವಾಗ? ಟೈಮ್ ನೋಡು, ಅಲೆ 9 ಗಂಟೆ. 9 ಗಂಟೆ ಗಂಟೆ ಮಲಗಿದೆಯಲ್ಲ. ಮದುವೆ ಆಗೋದ್ಮೇಲೆ ಅತ್ತೆ ಮನೇಲಿ ಹಂಗೆ ಮನಿಕೊಬಿಟ್ಟು 6 ಗಂಟೆಗೆ ಹೇಳ್ಬೇಕು, ಅರ್ಥ ಆಯ್ತಾ? ಇಲ್ಲಿ ಹಂಗೆ ಆಡ್ಬೇಡ. ಅದಕ್ಕೆ ತಾನೇ ಹೇಳಿತು, ನನಗೇನು ಬರೋಕಿಲ್ಲ, ಈಗಲೇ ಮದುವೆ ಬೇಡ ಅಂತ. ಏನೂ ಇಲ್ಲ, ಮದುವೆ ಆದ್ಮೇಲೆ ಎಲ್ಲ ಸರಿ ಹೋಯ್ತದೆ. ಸ್ವಲ್ಪ ದಿನ ನೀನೇ ಅಡ್ಜಸ್ಟ್ ಆಯ್ತಿ, ಆಮೇಲೆ ಅತ್ತೆನೆಲ್ಲ ಹೇಳ್ಕೊಡ್ತಾಳೆ, ಸುಮ್ಮನಿರು ನೀನು. ಎದ್ ಬಾ, ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ನುವೆ. ಥೂ, ನನ್ನ ಲೈಫು ಹಿಂಗಾಗೋಯ್ತು. ಯಾರಿಗೆ ಬೇಕು ಈ ಲೈಫ್ ಅನ್ನಂಗೆ ಆಗ್ಬಿಟ್ಟದೆ. ಛೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.